ವಿವಿಧ ಸಹಕಾರ ಸಂಸ್ಥೆಗಳ ಸಹಕಾರದೊಂದಿಗೆ ನವೆಂಬರ್ ಹದಿನಾರರಂದು ಮಂಗಳೂರಿನಲ್ಲಿ ಅಖಿಲ ಭಾರತ ಸಹಕಾರ ಸಪ್ತಾಹ ಆಚರಣೆಯಾಗಲಿದೆ. ಮಂಗಳೂರಿನಲ್ಲಿ ಶುಕ್ರವಾರ ಸುದ್ದಿಗಾರರೊಂದಿಗೆ ಈ ವಿಷಯ ತಿಳಿಸಿದ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್, ಕರಾವಳಿ ಉತ್ಸವ ಮೈದಾನದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದರು. ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿಯ ಬಲವರ್ಧನೆ ಎಂಬ ಶೀರ್ಷಿಕೆಯಡಿಯಲ್ಲಿ ನಡೆಯಲಿರುವ ಸಮ್ಮೇಳನದಲ್ಲಿ ಸಚಿವರು ಸಹಿತ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದವರು ವಿವರಿಸಿದ್ದಾರೆ.
ನಮ್ಮ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರಿ ಸಪ್ತಾಹದ ಮೂರನೇ ದಿವಸ ಅಂದರೆ ಹದಿನಾರು ಹನ್ನೊಂದು ಇಪ್ಪತ್ತೈದು ಭಾನುವಾರ ರಾಜ್ಯ ಮಟ್ಟದ ಸಹಕಾರಿ ಸಪ್ತಾಹ ಮಂಗಳೂರಿನಲ್ಲಿ ನಡೆಸಲಿಕ್ಕೆ ನಮ್ಮ ಸಹಕಾರಿ ಸಚಿವರು ಹಾಗೂ ರಾಜ್ಯದ ಮುಖ್ಯಮಂತ್ರಿಯವರು ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಪ್ರತಿ ವರ್ಷ ನಡೆಯುವಂತೆ ಈ ವರ್ಷ ಕೂಡ ಅಖಿಲ ಭಾರತ ಸಹಕಾರಿ ಸಪ್ತಾಹವನ್ನು ನೆಹರೂರವರ ಜನ್ಮ ದಿವಸದ ಪ್ರಾರಂಭಗೊಂಡು ಏಳು ದಿವಸಗಳ ಕಾಲ ದೇಶದಲ್ಲಿ ಸಹಕಾರ ಕ್ಷೇತ್ರ ಬೆಳವಣಿಗೆ ಆಗಬೇಕು, ಸಹಕಾರಿ ಕ್ಷೇತ್ರದಿಂದ ಜನರ ಉನ್ನತಿ ಆಗಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಈ ಸಹಕಾರಿ ಸಪ್ತಾಹವನ್ನು ಆಚರಿಸ್ತಾ ಇದ್ದೇವೆ. ಇದು ನಮ್ಮ ಎಪ್ಪತ್ತೆರಡನೇ ಸಹಕಾರಿ ಸಪ್ತಾಹ. ನಮ್ಮ ಸಹಕಾರಿ ಸಚಿವರು ಅಂದರೆ ಮಾನ್ಯ ಮುಖ್ಯಮಂತ್ರಿಗಳೇ ಈಗ ಸಹಕಾರಿ ಸಚಿವರು ಕರ್ನಾಟಕ ರಾಜ್ಯದ. ಅವರು ನಮಗೆ ಒಂದು ಅವಕಾಶ ಹದಿನಾರನೇ ತಾರೀಕಿಗೆ ಮಂಗಳೂರಿನಲ್ಲಿ ಈ ಸಪ್ತಾಹ ನಡೆಸಬೇಕು ಅನ್ನುವಂಥದ್ದನ್ನು ನಮಗೆ ತಿಳಿಸಿದಾಗ ನಾವು ಒಪ್ಪಿಕೊಂಡಿದ್ದೇವೆ. ಪ್ರತಿ ವರ್ಷದಂತೆ ಎಲ್ಲ ರಾಜ್ಯದಲ್ಲಿ ನಡೆಯುವಂಥ ಏಳು ದಿವಸಗಳ ಸಹಕಾರ ಸಪ್ತಾಹದ ಪೈಕಿ ಮಂಗಳೂರಿನಲ್ಲಿ ನಡೆಯುವಂಥ ಸಹಕಾರಿ ಸಪ್ತಾಹವೇ ಒಂದು ಶಿಸ್ತುಬದ್ಧವಾಗಿ ಅರ್ಥಪೂರ್ಣವಾಗಿ ನಡೆಯುವಂಥ ಸಹಕಾರಿ ಸಪ್ತಾಹ. ಈ ಸಲ ನಮಗೆ ಸಹಕಾರಿ ಸಪ್ತಾಹದ ವಿಷಯ ಕೂಡ ನಮಗೆ ಸಂಬಂಧಪಟ್ಟ ವಿಷಯವಾಗಿದೆ. ಸಹಕಾರ ಸಂಸ್ಥೆಗಳ ಮೂಲಕ ಗ್ರಾಮೀಣ ಅಭಿವೃದ್ಧಿ ಅಂದರೆ ನಾ ಗ್ರಾಮೀಣ ಭಾಗದಲ್ಲಿರುವಂಥ ಕೃಷಿ ಮಾಡುವಂಥ ರೈತರು ಇರ್ಬೋದು, ಕೃಷಿಕರು ಅಥವಾ ಕೃಷಿಯೇತರರು ಇರ್ಬೋದು, ಅವರಿಗೆ ನಾವು ನಮ್ಮ ಸಂಸ್ಥೆಗಳ ಮೂಲಕ, ಸಹಕಾರಿ ಸಂಸ್ಥೆಗಳ ಮೂಲಕ ಆರ್ಥಿಕ ನೆರವನ್ನು ನೀಡಿ ಸ ಗ್ರಾಮೀಣ ಅಭಿವೃದ್ಧಿಯಲ್ಲಿ ನಮ್ಮ ಪಾತ್ರ ವಹಿಸ್ತಾ ಇದ್ದೇವೆ. ಇದು ನಮ್ಮ ಕೆಲಸ ಕೂಡ ಹೌದು, ನಮಗೆ ಕೊಟ್ಟಂಥ ವಿಷಯ ಕೂಡ ಸರಿಯಾಗಿ ಇದೆ.